ಹೆಲೋ ನನ್ನ ಕುಟುಂಬದವರೇ, ಇವತ್ತು ನಾನು ತೋರಿಸ್ತೀನಿ ನಿಮಗೆ ButterChicken. ತುಂಬ ಟೇಸ್ಟಿ ಹಾಗೂ ತುಂಬ ಈಸಿಯಾದ ರೀತಿಯಲ್ಲಿ ತೋರಿಸ್ತೀನಿ ನಿಮಗೆ. ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ ಇದಕ್ಕೆ. ನೀವು ಒಮ್ಮೆ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಇಷ್ಟು ಒಳ್ಳೆ ರೀತಿಯಲ್ಲಿ ಚಿಕನ್ ಮಾಡ್ಬೋದಾ ಅಂತ ನೀವು ಎನಿಸ್ತೀರಾ, ಅಷ್ಟು ಒಳ್ಳೆಯದಾಗುತ್ತೆ ಇದು. ನಿಮಗೆ ಯಾವುದಕ್ಕಾದರೂ ಅನ್ನಕ್ಕಿರಲಿ, ರೊಟ್ಟಿಗಿರಲಿ ಅಥವಾ ಮುದ್ದೆಗಿರಲಿ ಅಥವಾ ಯಾವುದಕ್ಕಿರಲಿ ಇದು ಸೂಟ್ ಆಗುತ್ತೆ, ತುಂಬ ಒಳ್ಳೆ ಆಗುತ್ತೆ. ಓಕೆ, ನೋಡೋಣ ಯಾವ ರೀತಿ ಮಾಡೋದಂತ ಹೇಳಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿಲ್ಲದಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಫಸ್ಟ್ ನಾನು ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಮ್ಯಾರಿನೇಟ್ಗೆ ನಾನು ಇಲ್ಲಿ ಚಿಲ್ಲಿ ಪೌಡರ್ you use ಮಾಡಿದ್ದೀನಿ. ಚಿಲ್ಲಿ ಪೌಡರ್ ಅಥವಾ ನೀನು ಚಿಲ್ಲಿ ಪೇಸ್ಟ್ ಯಾವುದು ಯೂಸ್ ಮಾಡಿ. ಮತ್ತು ಸ್ವಲ್ಪ ನಾನು ಪೆಪ್ಪರ್ ಪೌಡರ್ ಹಾಗೂ ಸ್ವಲ್ಪ ಅರಿಶಿನ ಪೌಡರ್ ಹಾಕಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ನೋಡಿ, ಆ ರೀತಿಯಲ್ಲಿ ನೀವು ಚಿಲ್ಲಿ ಪೌಡರ್ ಹಾಕಿದರೆ ಆಯಿತು. ಸ್ವಲ್ಪ ವೆನಿಗರ್ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಲಿಂಬೆ ಹಣ್ಣನ್ನು ಸಹ ಹಾಕ್ಬೋದು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ಈಗ ನಾನು ಇದಕ್ಕೆ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ತೆಳುವು ಮಾಡಬೇಡಿ, ದಪ್ಪ ಮೊಸರು ಯೂಸ್ ಮಾಡಿದರೆ ಒಳ್ಳೆಯದು. ಇದು ಮಸಾಲೆ ತುಂಬ ತೆಳುವು ಇರಬಾರ್ದು, ಯಾಕೆಂದರೆ ಇದು ನಮಗೆ ಫ್ರೈ ಮಾಡಲಿಕ್ಕುಂಟು. ಹಾಗಾಗಿ ಯೋಚನೆ ಮಾಡಿ ನೀವು ಮೊಸರು ಹಾಕಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಿದ್ದೀನಿ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಎಲ್ಲ ಮಸಾಲ ಇದರಲ್ಲಿ ಚೆನ್ನಾಗಿ ಎಳಿಬೇಕಿದು, ತುಂಬ ಒಳ್ಳೆಯದಾಗುತ್ತೆ ಇದು. ಇದನ್ನು ಸ್ವಲ್ಪ ಹೊತ್ತು ನಾವು ಮ್ಯಾರಿನೇಟ್ಗೆ ಇಡೋಣ, ಒಂದು ಅರ್ಧ ಗಂಟೆ. ಓಕೆ, ನಾನು ಒಂದು ಕಡಾಯಲ್ಲಿ ಬಟರ್ ತೊಗೊಂಡಿದ್ದೀನಿ. ನಾನಿಲ್ಲಿ ಕೊಲೆಸ್ಟ್ರಾಲ್ ಇಲ್ಲದ ಬಟರ್ ತೊಗೊಂಡು, ಲೋ ಕೊಲೆಸ್ಟ್ರಾಲ್ ಅಂತ ಹೇಳ್ತೀನಿ ನೋಡಿ, ಆ ಬಟರನ್ನು ತೊಗೊಂಡಿದ್ದೀನಿ. ಲೋ ಫ್ಯಾಟ್ ಬಟರನ್ನು ನೀವು ನಿಮ್ಮ ಯಾವುದೇ ಬಟರನ್ನು ತೊಗೊಳ್ಬೋದು. ಇದಕ್ಕೀಗ ನಾನು ನೋಡಿ ಸ್ವಲ್ಪ ಮಸಾಲ ಹಾಕ್ತೀನಿ. ಎರಡು ಲವಂಗ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಫ್ಲವರ್ ಅಂತ ಹೇಳ್ತೀನಿ ನೋಡಿ ಅದು, ಸಣ್ಣ ಸಣ್ಣ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಯಾವುದು ಹಾಕಬೇಡಿ. ಒಂದು ತುಂಡು ಚಕ್ಕೆ ಅಷ್ಟೇ ಹಾಕಿದ್ದೀನಿ. ಮತ್ತು ಇಲ್ಲಿ ನಾನು ಎರಡು ಸಣ್ಣ ನೀರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ದಪ್ಪ ದಪ್ಪಗಾಗಿ ಹೆಚ್ಚಿದ್ದೀನಿ. ತುಂಬ ಸಣ್ಣಗೆ ಹೆಚ್ಚುವ ಅಗತ್ಯ ಇಲ್ಲ ಇಲ್ಲಿ, ಯಾಕೆಂದರೆ ಇದು ಗ್ರೈಂಡ್ ಮಾಡಲಿಕ್ಕುಂಟು. ಹಾಗಾಗಿ ದಪ್ಪನೇ ಹೆಚ್ಚಿ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಇದನ್ನು ಫ್ರೈ ಮಾಡೋಣ. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು, ತುಂಬ ಫ್ರೈ ಮಾಡಲಿಕ್ಕಿಲ್ಲ. ಈಗ ನಾನಿಲ್ಲಿ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಮಸಾಲ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ಟೊಮೆಟೊ ಹಾಕ್ಬೋದು. ಹಾಗೂ ಒಂದು ಹತ್ತು ಮೆಣಸು ಹಾಕ್ತಾಯಿದ್ದೀನಿ ಅಷ್ಟೇ. ಒಣ ಮೆಣಸನ್ನು ಒಂದು ಹತ್ತು ಹಾಕಿದ್ದೀನಿ, ಯಾಕೆಂದರೆ ತುಂಬ ನಮಗೆ ಖಾರ ಮಾಡಲಿಕ್ಕೆ ಇಲ್ಲ ಇದು. ಲೈಟಲ್ಲಿ ನೋಡಿ, ನಾನಿದು ಆ್ಯಪಲ್ ಟೊಮೆಟೊ ಅಂತ ಹೇಳ್ತಾರೆ ನೋಡಿ, ಹುಳಿ ಟೊಮೆಟೊ ಅಲ್ಲ ಇದು, ಅದು ತೊಗೊಂಡಿದ್ದೀನಿ. ಹುಳಿ ಟೊಮೆಟೊ ನೀವು ಯೂಸ್ ಮಾಡೋದು ಬೇಡ ಇದಕ್ಕೆ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಹಾಗೂ ಇದಕ್ಕೆ ಫ್ರೆಶ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋಣ ಹಾಗೂ ಇದರ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡೋಣ. ಎಲ್ಲ ಇದರಲ್ಲಿ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಲಿಕ್ಕೆ, ತುಂಬ ಜಾಸ್ತಿ ಹಾಕಿ ಇದು ಮಾಡಲಿಕ್ಕಿಲ್ಲ. ಓಕೆ, ನಾನೀಗ ಕ್ಯಾಶ್ಯೂನಟ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಕ್ಯಾಶ್ಯೂನಟ್ ತಗೊಂಡಿದ್ದೀನಿ. ಇದರಿಂದ ಇದಕ್ಕೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ.
ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಸಕ್ಕರೆ. ಇದು ಅಗತ್ಯ ಸಕ್ಕರೆ, ಎಲ್ಲ ಟೇಸ್ಟನ್ನು ಇದು ಬ್ಯಾಲೆನ್ಸ್ ಮಾಡುತ್ತೆ. ಇದು ಸ್ವಲ್ಪ ಸಕ್ಕರೆ ನೀವು ಹಾಕಲೇಬೇಕು ಇದಕ್ಕೆ. ಓಕೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ಮೂತ್ ಆಗಲಿಕ್ಕೆ ಬಿಡೋಣ. ಇದು ಮಸಾಲ ಚೆನ್ನಾಗಿ ಸ್ಮೂತ್ ಆಗಬೇಕು. ಮುಚ್ಚಿ ಇಡ್ತೀನಿ ನಾನು ಸ್ವಲ್ಪ ಹೊತ್ತು. ನೋಡಿ, ಒಳ್ಳೆ ಬೇಯ್ದಿದೆ ಎಲ್ಲ, ಟೊಮೆಟೊ ಎಲ್ಲ ಒಳ್ಳೆ ಬೇಯ್ದಿದೆ. ಇದರಲ್ಲಿ ನೋಡ್ಬೋದು ನೀವು, ತುಂಬ ಸ್ಮೂತ್ ಆಗಿದೆ. ಇಷ್ಟು ಸ್ಮೂತ್ ಆದರೆ ಸಾಕು, ಜಾಸ್ತಿ ಸ್ಮೂತ್ ಆಗೋದು ಬೇಡ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡೋಣ, ಆಮೇಲೆ ಗ್ರೈಂಡ್ ಮಾಡೋಣ. ಈಗ ನಾನು ಚಿಕನ್ ಮ್ಯಾರಿನೇಟ್ ಮಾಡಿದ್ದೆ ನೋಡಿ, ಅದೊಂದು ಅರ್ಧ ಗಂಟೆಯಷ್ಟು ಆಯಿತು. ಈಗ ನಾನು ಅದನ್ನು ಈಗ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಒಂದು ಗಂಟೆ ಸಹ ಇಡ್ಬೋದು, ಎಷ್ಟು ಬೇಕಿದ್ರೆ ಇಡ್ಬೋದು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ, ಕುಕ್ಕಿಂಗ್ ಆಯಿಲ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ತುಪ್ಪ ಅಥವಾ ಬಟರ್ ಯಾವುದು ಸಹ ಯೂಸ್ ಮಾಡ್ಬೋದು. ಈ ರೀತಿ ಫ್ರೈ ಮಾಡೋಣ. ಇಲ್ಲಿ ಸಹ ಅಷ್ಟೇ, ಇದು ತುಂಬ ಫ್ರೈ ಆಗಲಿಕ್ಕಿಲ್ಲ, ಸ್ವಲ್ಪ ಬೇಯ್ತವೆ ಬೇಯ್ತಿದೆ ಅಂತ ಹೇಳ್ತೀನಿ ನೋಡಿ, ಬಾಯ್ಲ್ ಆಗುತ್ತೆ, ಅಷ್ಟು ಫ್ರೈ ಆದರೆ ಸಾಕು. ಇದು ತುಂಬ ಡಾರ್ಕ್ ಕಲರ್ ಬರಲಿಕ್ಕಿಲ್ಲ ನೋಡಿ. ಇದು ಫ್ರೈ ಆಗಿದೆ. ಈಗ ನಾನು ಟರ್ನ್ ಮಾಡ್ತಾ ಇದ್ದೀನಿ, ನೋಡ್ಬೋದು ತುಂಬ ಡಾರ್ಕ್ ಕಲರ್ ಬರಲಿಕ್ಕಿಲ್ಲ. ಇದು ಇಷ್ಟು ಫ್ರೈ ಆದರೆ ಸಾಕು ನೋಡಿ, ಈ ರೀತಿ. ಓಕೆ, ಇದು ಈಗ ತಣ್ಣಗಾಗಿದೆ. ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ ನಾನು. ಓಕೆ, ಗ್ರೈಂಡ್ ಮಾಡಿ ಆಯಿತು. ಈಗ ಇದು ಫ್ರೈ ಆಗಿದೆ ಚಿಕನ್ ಇದರಲ್ಲಿ, ಅದನ್ನು ತೆಗಿತಾ ಇದ್ದೀನಿ. ಆಮೇಲೆ ಉಳಿದ ಚಿಕನನ್ನು ಹಾಗೆ ಫ್ರೈ ಮಾಡಿ ತೆಗಿತೀನಿ. ಓಕೆ ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ ಇದು. ಈಗ ಈ ಮಸಾಲವನ್ನು ನಾವು ಅದೇ ಕಡಾಯಿ ನಾವಾಗ ಫ್ರೈ ಮಾಡಿದ್ದು ನೋಡಿ, ಅದೇ ಕಡಾಯಿಗೆ ಹಾಕೋಣ. ಎಣ್ಣೆ ಎಲ್ಲ ಏನೂ ಹಾಕಲಿಕ್ಕಿಲ್ಲ, ಡೈರೆಕ್ಟಾಗಿ ಇದನ್ನು ಹಾಕಿ. ಹಾಗೂ ಎಷ್ಟು ಹದ ಬೇಕು ನೋಡಿ ಅಷ್ಟು ಹದ ನೀರು ಹಾಕಿ, ತುಂಬ ತೆಳ್ಳಗೆ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಉಪ್ಪು ಹಾಕಿ. ನೆನಪಲ್ಲಿಡಿ, ಚಿಕನ್ಗೆ ಸಹ ನಾವು ಉಪ್ಪು ಹಾಕಿದ್ದೀವಿ. ಈಗ ಸಾರಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದರೆ ಸಾಕು. ಓಕೆ, ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ ನಾನು ಕುದಿ ಬರಲಿಕ್ಕೋಸ್ಕರ. ಕುದಿ ಬರ್ತಾ ಉಂಟು. ಈಗ ನಾವು ಇದಕ್ಕೆ ಚಿಕನ್ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಆ್ಯಡ್ ಮಾಡೋಣ. ಆ್ಯಡ್ ಮಾಡುವಾಗ ಅದರಲ್ಲಿ ಎಣ್ಣೆ ಇದ್ದರೆ ಎಣ್ಣೆ ಸಮೇತ ಇದಕ್ಕೆ ಎಲ್ಲ ಹಾಕಿ.
ಓಕೆ ನೋಡಿ, ನಾನೆಲ್ಲ ಚಿಕನ್ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು, ಜಾಸ್ತಿ ಏನು ಫ್ರೈ ಮಾಡಲಿಲ್ಲ, ಸ್ವಲ್ಪ ಬಾಯ್ಲ್ ಆಗುವಷ್ಟು ಫ್ರೈ ಮಾಡಿದರೆ ಆಯಿತು. ಇದು ತುಂಬ ಚೆನ್ನಾಗಾಗುತ್ತೆ. ನೋಡುವಾಗಲೇ ನಿಮ್ಮ ಬಾಯಿಂದ ನೀರು ಬರ್ತಿರ್ಬೋದು. ಸ್ವಲ್ಪ ಕುದಿ ಬರ್ ಬರುವಾಗ ಕಸೂರಿ ಮೇಥಿಯನ್ನು ಹಾಕೋಣ. ಇದರಿಂದ ಒಳ್ಳೆ ಫ್ಲೇವರ್ಸ್ ಬರುತ್ತೆ ಹಾಗೂ ಇದು ತುಂಬ ಬೆನ್ನು ನೋವಿಗೆ ಅದಕ್ಕಿದಕ್ಕೆಲ್ಲ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನೇ ನಾವು ಒಣಗಿಸಿ ಮಾಡುವಂಥದ್ದು ಇದು ಕಸೂರಿ ಮೇಥಿ ಅಂತ ಹೇಳ್ತೀವಿ. ಓಕೆ ನೋಡಿ, ಇದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಗೂ ಮೇಯ್ನ್ ಇದು ಇದು ಫ್ರೆಶ್ ಕ್ರೀಮ್. ನೀವು ಫ್ರೆಶ್ ಕ್ರೀಮ್ ಇಲ್ಲದಿದ್ದರೆ ತೆಂಗಿನ ಹಾಲು ಸಹ ಹಾಕ್ಬೋದು. ದಪ್ಪ ತೆಂಗಿನ ಹಾಲು ಸಹ ಹಾಕಿ ಪರವಾಗಿಲ್ಲ, ಒಳ್ಳೆ ಟೇಸ್ಟೇ ಬರುತ್ತೆ ಅದಕ್ಕೆ. ಫ್ರೆಶ್ ಕ್ರೀಮನ್ನು ಹಾಕಿದರೆ ಇನ್ನೂ ಸಹ ಒಳ್ಳೆ ಟೇಸ್ಟ್ ಬರುತ್ತೆ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಲಿ ಇದಕ್ಕೆ. ನಾನು ನೋಡಿ ಬಟರನ್ನು ಈಗ ಮೇಲೆ ಸ್ವಲ್ಪ ಹಾಕಿದೆ, ಇದು ಚೆನ್ನಾಗಾಗುತ್ತೆ. ಇದು ಬಟರ್ ಇದರ ಮೇಲೆ ಸ್ವಲ್ಪ ಹಾಕಿದೆ ನಾನು. ಇದು ನಾನು ಮೊದಲೇ ಹೇಳಿದೆ ನಿಮಗೆ ಲೋ ಫ್ಯಾಟ್ ಬಟರ್ ಇದು ನಾನು ಯೂಸ್ ಮಾಡಿದ್ದು. ನೀವು ಬೇಕಿದ್ದರೆ ಒಳ್ಳೆ ಬಟರ್ ಸಹ ಹಾಕ್ಬೋದು, ಮಕ್ಕಳಿಗೆ ಕೊಡುವಾಗ ತುಂಬ ಒಳ್ಳೆಯದಾಗುತ್ತೆ ಇದು. ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನಾನು. ಓಕೆ ನೋಡಿ, ರೆಡಿಯಾಗಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಖಂಡಿತವಾಗ್ಲೂ ನಿಮಗೆ ಇದು ಇಷ್ಟ ಆಗುತ್ತೆ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇನ್ನೂ ಸಹ ಒಳ್ಳೆ ಒಳ್ಳೆ ಮುಂದೆ ವಿಡಿಯೋ ಒಟ್ಟಿಗೆ ನಾನು ಬರ್ತೀನಿ. Take care, bye bye.